ನಾವು 37 ಜನ ಲಿಂಗಾಯತರು ಇದೀವಪ್ಪ, ನಾವು ಅದೀವಿ ಅಂತ ಹೇಳಿದೀವಿ. ನಾವು ನಮ್ಮ ಮೊನ್ನೆನೂ ಕೂಡ ಹೋಗಿ ಮನವಿ ಕೊಟ್ಟು ಬಂದಿದ್ದೀವಿ ಎಲ್ಲರೂ ಕೂಡಿ. ಈಗ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ವಿ. ಇಲ್ಲಿ ಒಂದು ನಮ್ಮ ಡೆಲ್ಲಿಯಲ್ಲಿ ನಮ್ಮ ಇದು ಐತಲ್ಲ ಅಕ್ಷರಧಾಮ್ ಥರ, ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಬೇಕು. ಪ್ರತಿ ಜಿಲ್ಲೆಗೆ ಒಂದು ಬಸವ ಭವನಗಳಾಗಬೇಕು. ಅಲ್ಲಿ ವಚನ ವಿಶ್ವವಿದ್ಯಾಲಯ ಆಗಬೇಕು. ನಿಮ್ಮ ಬಸವ ಕಲ್ಯಾಣದಲ್ಲಿ ಏನೋ ಅನುಭವ ಮಂಟಪ ಕಟ್ತಾ ಇದೀವಲ್ಲ, ಮತ್ತು ಶರಣರ ಮತ್ತು ಇದು ಏನು ಗದಿಗೆಗಳೆಲ್ಲ ಇದ್ದಾವೆ, ಕ್ಷೇತ್ರಗಳಿದಾವೆ, ಭಾಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಆಗಿದ್ದಾವೆ, ಕೆಲವು ಕಡೆ ಇದು ಆಗಿದ್ದಾವೆ, ಅವೆಲ್ಲವನ್ನು ಇದು ಮಾಡಬೇಕು. ಹಿಂಗೆ ಅನೇಕ ಬೇಡಿಕೆಗಳು ನಮ್ಮೆಲ್ಲ ಇದ್ದಾವೆ. ಹೀಗಾಗಿ ಮೊನ್ನೆನೂ ಕೂಡ ಎಲ್ಲ CM ಅವ್ರು ಭೇಟಿಯಾಗಿದ್ದೀವಿ. ಈಗ ಮತ್ತೆ ಕೊಡ್ತೀವಿ ಎಲ್ಲರೂ ಕೂಡ ಮೊನ್ನೆ ಬಜೆಟ್ನಲ್ಲಿ ಕೂಡ.
ರಾಜಕೀಯವಾಗಿ ಬೇಡಿಕೆ ಇಲ್ವಾ ಸರ್?
ರಾಜಕೀಯ ಯಾಕೆ ಲಾಸ್ಟ್ ಟೈಮ್ ನಾನು ಬೆಲ್ಲದವ್ರನ್ನೂ ಕರೆದಿದ್ದೆ, ಅರವಿಂದ್ ಬೆಲ್ಲದು ಒಂದು ಇಬ್ಬರು ಮೂರು ನಾಲ್ಕು important BJP MLA ಕೂಡ ಕರೆದಿದ್ದೆ ನಾನು. ಈ ವಿಚಾರದ ಬಸವಣ್ಣ ವಿಚಾರದಾಗ ಇಲ್ಲ, ಬಸವಣ್ಣ ವಿಚಾರ ಬರಲಿ ಲಿಂಗಾಯತ ಕೊಡ್ಬೇಕಂತಿಲ್ಲ, ಬಸವಣ್ಣ ಲಿಂಗಾಯತರಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಎಲ್ಲರನ್ನೂ ಕರಿಬೇಕು ಬಸವಣ್ಣವರು.
ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಲಿಂಗಾಯತರಿಗೆ CM ಸ್ಥಾನ ಸಿಗದೇ ದಶಕಗಳು ಕಳೆದ್ಬಿಟ್ಟಿವೆ ಸರ್. ಅದಕ್ಕೇನಾರ
ನಿಶ್ಚಿತವಾಗಿ ವೀರೇಂದ್ರ ಪಾಟೀಲ್ರ ನಂತರ ಇವತ್ತು ಏನು 1900 ನಿಮ್ಮ ಏನು 1990 1990 ಏನು ಅದೇ 91 ಶಾಸಕ ಅದೇ ವೀರೇಂದ್ರ ಪಾಟೀಲರು. ಒಂದು ಐತಿಹಾಸಿಕವಾಗಿ ಅವರು ವೀರೇಂದ್ರ ಪಾಟೀಲ್ ಅಧ್ಯಕ್ಷಿದ್ದಾಗ 168 ಸೀಟ್ ಬಂದಿದ್ದೀವಿ ನಾವು. ಮುಂದೆ ಅದನ್ನು ವೀರೇಂದ್ರ ಪಾಟೀಲ್ ಬದಲಾವಣೆ ಆಯಿತು ಕಾರಣಾಂತರದಿಂದ, ಆರೋಗ್ಯ ಇದರಿಂದ ನಾವು 36 ಕೇಳಿದ್ದೀವಿ. ಅಂದರೆ ಲಿಂಗಾಯತರನ್ನ ಇದು ಮಾಡಿದಾಗಲೂ ಕೂಡ ಅದು ಪಾರ್ಟಿಗೆ ಶಕ್ತಿ ಕೊಟ್ಟಿದೆ ವೀರೇಂದ್ರ ಪಾಟೀಲರು. ಸೊ ಹೀಗಾಗಿ ತಪ್ಪೇನಿಲ್ಲ, ಯಾರು ಎಲ್ಲ ಸಮಾಜಗಳಿಗೆ ಎಲ್ಲರಿಗೂ ಕೂಡ ಆಸೆ ಇರ್ತದೆ. ದಲಿತರಿಗಿರ್ತದೆ, ಒಕ್ಕಲಿಗರಿಗಿರ್ತದೆ, ಹಿಂದೂದವ್ರಿಗಿರ್ತದೆ, ಎಲ್ಲರಿಗೂ ಕೂಡ ಅವ್ರವ್ರ ಸಮುದಾಯ ನಮ್ಮದು ರಾಜಕೀಯವಾಗಿ ನಮ್ಮವರು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಸಮುದಾಯ ಏಳಿಗೆ ಆಗಬೇಕು, ನಮ್ಮ ಸಮುದಾಯಕ್ಕೆ ಅನೇಕ ಸೌಲಭ್ಯಗಳು ಸಿಗಬೇಕು, ತಪ್ಪೇನಿದೆ ಅದರಲ್ಲಿ? ಹೀಗಂತ ಕುರ್ಚಿ ಖಾಲಿ ಇಲ್ಲ,
ಇಲ್ಲ ಸರ್,
ಖಾಲಿ ಇಲ್ಲ ಈಗ.
ಸಮುದಾಯ ಬೇಡಿಕೆ ಇದೆ.
ಆಮೇಲೆ ಇದೆಲ್ಲವೂ ಕೂಡ ಏನೇ ಇರಲಿ, ಯಾರೇ ಇರಲಿ, ಲಿಂಗಾಯತರೇ ಇರಲಿ, ಒಕ್ಕಲಿಗರೇ ಇರಲಿ, ಹಿಂದೂದರಿರಲಿ, ದಲಿತರಿರಲಿ, ST ಇರಲಿ, ಎಲ್ಲನೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ಒಂದು ಅಂದರೆ ಹೈಕಮಾಂಡ್. ಹೈಕಮಾಂಡ್ ಏನು ನಿರ್ಧಾರ ತಗೋತದೆ ಅದು ಆಗ್ತದೆ. ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಸ್ವಯಂ ಘೋಷಿತವಾಗಿ ನಾವು ಮುಖ್ಯಮಂತ್ರಿ ಆಗ್ತೀವಿ, ನಮ್ಮ ಸಮಾಜದವ್ರು ಆಗ್ತೀವಿ, ನಾನು ಆಗ್ತೀನಿ ಅಂತ ಅನ್ನೋದು ಕಾಂಗ್ರೆಸ್ನಲ್ಲಿ ಅದಕ್ಕೆ ಆಸ್ಪದ.